ನಮಸ್ಕಾರ ವೀಕ್ಷಕ ಬಂಧುಗಳೇ, ಬನಶಂಕರಿ ದೇವಾಲಯದ ಅಧೀಕ್ಷಕ ಮತ್ತು ಮುಜರಾಯಿ ಇಲಾಖೆಗೆ ಒಂದು ಅಪಚಾರವಾಗಿರುವಂತ ಆ ವ್ಯಕ್ತಿ ಏನಿದ್ದಾರೆ, ಕಳೆದ ಎರಡು ತಿಂಗಳ ಹಿಂದೆ ಹಾಲುಣಿಸುವ ಮಹಿಳೆಯ ಜೊತೆ ಅಸಭ್ಯವಾಗಿ ನಡ್ಕೊಂಡಿದ್ರು. ಅದರ ವಿಡಿಯೋವನ್ನ ಕೇಳಿದ್ದಕ್ಕೆ ಕೊಡ್ಲಿಲ್ಲ ಯಾರು. ಈ ಹಿಂದೆ ಯಾವ ದೇವಾಲಯದಿಂದ ಈ ಕಾರ್ಯನಿರ್ವಾಹಕ ಅಧಿಕಾರಿಗಳು ಬಂದಿದ್ದಾರೆ, ಕೊನೆಯ ಒಂದು ವಾರದಲ್ಲಿ ಎಷ್ಟೆಲ್ಲ ಭ್ರಷ್ಟಾಚಾರ ಮಾಡಿ ಯಾವುದ್ಯಾವುದೋ ಪತ್ರಗಳಿಗೆ ಸಹಿ ಮಾಡಿ ಓಡಿ ಬಂದಂತ ಬನಶಂಕರಿ ದೇವಾಲಯದ ಅಧೀಕ್ಷಕ ಆ ಸಿ ಸಿ ಕ್ಯಾಮ್ರಾವನ್ನ ಕೊಡೋಕ್ಕಾಗೋದಿಲ್ಲ, ಅವರು ಅಫಿಷಿಯಲ್ಸ್ ಅಂತ ಅಂದ್ರು. ಆಗ್ಲಪ್ಪ, ಅಫಿಷಿಯಲ್ಸ್ ಕೊಡೋದು ಬೇಡ, ನೀವು ಕೊಡದಿದ್ರು ನನ್ನ ಹತ್ರ ಸಿ ಸಿ ಕ್ಯಾಮ್ರಾ ಇದ್ದೇ ಇರುತ್ತೆ, ಪ್ರಶ್ನೆನೇ ಇಲ್ಲ. ಆದ್ರೆ ಎಷ್ಟು ಸುಲಭವಾಗಿ ತಪ್ಪಿಸ್ಕೊಳ್ಳುವಂತ ಪ್ರಯತ್ನ ಮಾಡ್ತೀರಿ. ಒಬ್ಬ ಹಾಲುಣಿಸುವ ಮಹಿಳೆಯ ಜೊತೆ ಈ ತರ ಅಸಭ್ಯವಾಗಿ ನಡ್ಕೊಂಡಿದ್ದಾರೆ ಅಂದ್ರೆ ಕಳೆದ ಇಪ್ಪತ್ತು ವರ್ಷಗಳಲ್ಲಿ ಎಷ್ಟು ಮಹಿಳೆಯರ ಮೇಲೆ ದೌರ್ಜನ್ಯ ನಡೆಸಿರುವಂತದ್ದಿರ್ಬೋದು, ಅಸಭ್ಯವಾಗಿ ನಡೆಸಿರುವಂತದ್ದು, ಎಷ್ಟೆಲ್ಲ ತಪ್ಪುಗಳನ್ನ ಕಣ್ಮುಂದೆ ಇಟ್ಟರು ಕೂಡ ಅದನ್ನು ಕೆಲವು ಅಧಿಕಾರಿಗಳನ್ನ ಉಪಯೋಗಿಸಿಕೊಂಡು ಅದನ್ನು ಮುಚ್ಚಿಡ್ತಾ ಬಂದಿದ್ದಾರೆ. ನಿಮಗೆ ಗೌರವ ಇದ್ರೆ ಆ ಸಿ ಸಿ ಕ್ಯಾಮ್ರಾವನ್ನ ಮತ್ತು ಆ ನೋಟಿಸ್ನ ನಿಮ್ಮ ಮೇಲಧಿಕಾರಿಗಳಿಗೆ ಕೊಡಿ, ಆಯುಕ್ತರಿಗೆ ಕೊಡಿ, ಕೇಂದ್ರ ಸ್ಥಾನಿಕ ಸಹಾಯಕರಿಗೆ ಕೊಡಿ. ಹಾಗೊಂದು ವೇಳೆ ಅಧೀಕ್ಷಕರಾಗಲಿ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಲಿ ನಿಮಗೆ ಆ ಸಿ ಸಿ ಕ್ಯಾಮ್ರಾವನ್ನ ಕೊಡ್ಲಿಲ್ಲ ಅಂತ ಅಂದ್ರೆ ವೆಂಕಟೇಶ್ ಮೂರ್ತಿ ಹತ್ರ ಬನ್ನಿ, ಸಂಪೂರ್ಣ ಸಿ ಸಿ ಕ್ಯಾಮ್ರಾವನ್ನ ಕೊಡ್ತೀನಿ. ಆ ಆ ವ್ಯಕ್ತಿ ಆ ಮಹಿಳೆಯ ಬಗ್ಗೆ ಹೇಗೆ ಅಸಭ್ಯ ವರ್ತನೆ ಮಾಡ್ತಾರೆ, ಅವರು ಹೇಗೆ ಊಟ ಮಾಡ್ತಿರುವಂತ ಅವರ ಯಜಮಾನರ ಹತ್ರ ಹೋಗಿ ಕಂಪ್ಲೇಂಟ್ ಹೇಳಿ ಅಲ್ಲಿಂದ ನೇರವಾಗಿ ಕಾರ್ಯನಿರ್ವಾಹಕ ಅಧಿಕಾರಿಗಳ ಹತ್ರ ಬಂದು ನೋಡಿ ಈ ರೀತಿ ನನ್ ನಮ್ಮ ಮೇಲೆ ಈ ತರ ಆ ತಪ್ಪು ಅಪವಾದಗಳನ್ನು ಮಾಡ್ತಾ ಇದ್ದಾರೆ ಅಂತೇಳಿ ಇಷ್ಟೆಲ್ಲ ಸಂಯಮದಿಂದ ಕೇಳಿಕೊಂಡ್ರು ಕೂಡ ಅದೇನು ಗೊತ್ತಿಲ್ಲದೆ ಇರೋ ರೀತಿಯಲ್ಲಿ ನಾಟಕ ಆಡ್ತಿರುವಂತ ಕೃಷ್ಣಪ್ಪನವರಿಗೆ ಈ ಕಾರ್ಯನಿರ್ವಾಹಕ ಅಧಿಕಾರಿ ಎನ್ನುವಂತ ಶಬ್ದವನ್ನ ಕೇಳೋದಕ್ಕೆ ಬಹಳ ಅಭಾಸ ಅಂತ ಅನ್ಸುತ್ತೆ. ಹೆಜ್ಜೆಜ್ಜೆಗೂ ಹೆಜ್ಜೆಜ್ಜೆಗೂ ಈ ಕಾರ್ಯನಿರ್ವಾಹಕ ಅಧಿಕಾರಿಗಳಿದೆ ಬಹುಮಂದಿ ಹೆಬ್ಬೆಟ್ಟಿನ ಗಿರಾಕಿಗಳೇ ಇದ್ದಾರೆ. ಏನೋ S L C pass fail ಆಗಿರ್ತಾರೆ, ಇಡೀ ಸರ್ಕಾರದ ಕಣ್ಣಿಗೆ ಮಣ್ಣೆ ಹಚ್ಚಿ ಪದೋನ್ನತಿಯನ್ನು ತಗೊಂಡು ಬಂದಿರ್ತಾರೆ. ಯಾವ ಮಾನದಂಡದಲ್ಲಿ ಅವ್ರುಗಳು ಇವರಿಗೆ ಪದೋನ್ನತಿಯನ್ನು ಕೊಡ್ತಾರೋ ಗೊತ್ತಿಲ್ಲ. ಒಟ್ಟಾರೆ ದೇವಾಲಯದ ವ್ಯವಸ್ಥೆಯನ್ನು ಸರಿ ಮಾಡುವಂತ ಪ್ರಯತ್ನ ಮಾನ್ಯ ಆಯುಕ್ತರು ಮಾಡಬೇಕು. ಯಾವ ಮಹಿಳೆಗೆ ಈ ರೀತಿ ಅಪಚಾರವನ್ನು ಮಾಡುವಂತ ಪ್ರಯತ್ನ ಮಾಡಿದ್ರು ಶ್ರೀನಿವಾಸ ಮೂರ್ತಿಯವರು, ಅದನ್ನು ತನಿಖೆ ಮಾಡಿ, ಒಳ್ಳೆ ಕೆಲಸ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಮುಂದಿನ ವರದಿಯಲ್ಲಿ ಬನಶಂಕರಿ ದೇವಾಲಯದಲ್ಲಿ ಕೆಲವು ಕಾಮಗಾರಿಯ ಕೆಲಸದ ನೆಪದಲ್ಲಿ ಲಕ್ಷಾಂತರ ರೂಪಾಯಿ ಹಣವನ್ನು ಲೂಟಿ ಹೊಡೆದಿರುವಂತ ವಿಸ್ತೃತ ವರದಿಯನ್ನ ನಿಮ್ಮ ಕಣ್ಮುಂದೆ ತರ್ತೀನಿ ಬಂಧುಗಳೇ.